Hello everyone, welcome to Spark by Sona. Today we are going to learn sixth standard English.
Unit one Prose, Lighthouse. Before starting with the lesson, those who have not subscribed my channel, please subscribe my channel and press the bell icon to get the notification of my videos on time. So let us start. Unit one Prose, The Lighthouse. Before going to lesson, let us do the preparatory activity. ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಆರನೇ ತರಗತಿಯ ಮೊದಲನೇ ಪಾಠ the light house ಬಗ್ಗೆ ತಿಳಿದುಕೊಳ್ಳೋಣ. Preparatory activity. Discuss in pairs what are some of the useful inventions made by scientist. How useful are this inventions? ಇಲ್ಲಿ ನೋಡಿ, ಡಿಸ್ಕಸ್ ಇನ್ ಪೇರ್ಸ್ ಅಂತ ಕೊಟ್ಟಿದ್ದಾರೆ. ಅಂದರೆ ನೀವು ಇಬ್ಬಿಬ್ಬರಾಗಿ ಚರ್ಚೆ ಮಾಡಿ ಅಂತ. ಯಾವುದರ ಬಗ್ಗೆ? ಇನ್ವೆನ್ಷನ್ಸ್ ಬೈ ಸೈಂಟಿಸ್ಟ್. ಇಂಡ ಇನ್ವೆನ್ಷನ್ಸ್ ಅಂದರೆ ಆವಿಷ್ಕಾರಗಳು ಅಥವಾ ಕಂಡು ಹಿಡಿದಿರ್ತು. ವಿಜ್ಞಾನಿಗಳು ಕಂಡುಹಿಡಿದಂಥ ವಿಷಯಗಳ ಬಗ್ಗೆ ಚರ್ಚೆ ಮಾಡಿ, ಅದು ಹೇಗೆ ನಮಗೆ ಉಪಯುಕ್ತವಾಗಿದೆ ಅನ್ನೋದ್ರ ಬಗ್ಗೆ ಹೇಳಿ ಅಂತ. ನಮಗೆ ಗೊತ್ತು, ತುಂಬ ವಸ್ತುಗಳನ್ನು ವಿಜ್ಞಾನಿಗಳನ್ನು ಕಂಡುಹಿಡಿದಿದ್ದಾರೆ, ಹೌದಾ? ಆ ಎಲ್ಲ ವಸ್ತುಗಳು ಯಾವ್ಯಾವುದು, ಅದರಿಂದ ನಮಗೇನೇನು ಉಪಯೋಗ ಇದೆ ಅಂತ ನೀವು ನಿಮಗೆ ಗ್ರೂಪಲ್ಲಿ ಡಿಸ್ಕಸ್ ಮಾಡಿ ಅಂತ. What would our life be like without inventions? Discuss how our life will be if we do not have the following. ಇನ್ನೊಂದು ವಿಷಯ ಚರ್ಚೆ ಮಾಡೋಕ್ಕೆ ಹೇಳ್ತಾ ಇದ್ದಾರೆ, ಏನಂದರೆ ಈ ಎಲ್ಲ ಆವಿಷ್ಕಾರಗಳು ಇಲ್ಲದೆ, ಲೈಟ್ ಇರ್ಬೋದು, ಮೊಬೈಲ್ ಇರ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಲೈಟ್ ಇರ್ಬೋದು, ಮೊಬೈಲ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಸೈಕಲ್ ಇರ್ಬೋದು, ಟಿ ವಿ ಇರ್ಬೋದು ಅಥವಾ ಔಷಧಿಗಳಿರ್ಬೋದು, ಇದೆಲ್ಲ ಇಲ್ಲದೇ ಇದ್ದರೆ ಮನುಷ್ಯನ ಜೀವನ ಹೇಗಿರ್ತಿತ್ತು, ಇದರ ಬಗ್ಗೆ ಯೋಚನೆ ಮಾಡಿ ಅಂತ ಒಂದೊಂದು ಲೈನಲ್ಲಿ ಅದರ ಆನ್ಸರ್ ಮಾಡೋಕ್ಕೆ ಹೇಳಿದ್ದಾರೆ. You can speak in your mother tongue. ನೀವು ನಿಮ್ಮ ಭಾಷೆಯಲ್ಲಿ, ಮದರ್ ಟಂಗ್ನಲ್ಲಿ ಅಂದರೆ ಮಾತೃಭಾಷೆಯಲ್ಲಿ ಕೂಡ ಹೇಳ್ಬೋದು ಕ್ಲಾಸಲ್ಲಿ ಟೀಚರ್ ಕೇಳಬೇಕಾದ್ರೆ ಅಂತ ಹೇಳಿದ್ದಾರೆ. The electric light ಅವರೇ ಹೇಳಿದ್ದಾರೆ ಯಾವ ರೀತಿ ಹೇಳಬೇಕು ಅಂತ. Have to study in dark, ಕತ್ಲಲ್ಲಿ ಕುತ್ಕೊಂಡು ಓದಬೇಕಿತ್ತು. ಬಲ್ಬ್, ಎಲೆಕ್ಟ್ರಿಕ್ ಬಲ್ಪ್ ಅಥವಾ ಎಲೆಕ್ಟ್ರಿಕ್ ಲೈಟ್ ಇಲ್ಲ ಅಂದಿದ್ರೆ. ನಿಮ್ಗೆ ಗೊತ್ತು ಯಾರು ಕಂಡುಹಿಡ್ದು ಎಲೆಕ್ಟ್ರಿಕ್ ಲೈಟ್ ಅಂತ? ಯಾರು ಎಲೆಕ್ಟ್ರಿಕ್ ಬಲ್ಬ್ನ ಕಂಡುಹಿಡಿದವ್ರು ಯಾರು? ಥಾಮಸ್ ಆಲ್ವಾ ಎಡಿಸನ್ ಅಲ್ವಾ? ಸೊ ನಾವು ನೆಕ್ಸ್ಟ್ ನೋಡಿ, ಟೆಲಿಫೋನ್. ಫೋನ್ ಇಲ್ಲ ಅಂದರೆ ಏನಾಗೋದು? Have to go personally to meet. ಒಬ್ರನ್ನೊಬ್ರು ಭೇಟಿ ಆಗಬೇಕಂದ್ರೆ ನಾವು ಅವ್ರ ಮನೆಗೆ ಹೋಗಬೇಕಿತ್ತು ಅಥವಾ ಅವ್ರನ್ನ ಕಂಡು ಮಾತಾಡಿಸ್ಬೋದಿತ್ತು.
The computer have to do everything manually. ಎಲ್ಲ ಕೆಲಸನೂ ನಾವು ಮ್ಯಾನ್ಯುವಲ್ಲೇ ಅಂದರೆ ಕೈಯಲ್ಲೇ ಮಾಡಬೇಕಾಗಿತ್ತು. ಹೀಗೆ ನಮ್ಗೆ ಈಸಿಯಾಗಿ ಕಂಪ್ಯೂಟರ್ನಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ, ನಿಮಗೂ ನನ್ನ ಕ್ಲಾಸ್ಗಳನ್ನ ಕೇಳೋಕ್ಕಾಗ್ತಿರ್ಲಿಲ್ಲ. The bicycle have to walk. ಎಷ್ಟೇ ದೂರ ಆದರೂ ಸ ಸ್ಕೂಲ್ಗೆಲ್ಲ ನಡ್ಕೊಂಡೇ ಹೋಗಬೇಕಿತ್ತು, ಸೈಕಲ್ ಇರೋದ್ರಿಂದ ಈಸಿಯಾಗಿ ಹೋಗ್ಬೋದು. The television have to sit without entertainment. ಹಿಂದಿನ ಕಾಲದಲ್ಲಿ ಹೊರಗಡೆ ಹೋಗಿ ಆಟಾಡ್ತಾ ಇದ್ವಿ, ಈಗ ಜಾಸ್ತಿ ಏನು ಮಾಡ್ತೀವಿ, ಎಂಟರ್ಟೈನ್ಮೆಂಟ್ ಬೇಕು ಅಂದರೆ ಏನು ಮಾಡ್ತೀವಿ, ಟಿ ವಿ ಹಾಕ್ತೀವಿ. The medicines, ಔಷಧಿಗಳು ಇಲ್ಲಾಂದರೆ ಏನಾಗ್ತಿತ್ತು, have to suffer from the diseases. ಕಾಯಿಲೆಗಳಿಂದ ನಾವು ಕಾಯಿಲೆಗಳನ್ನು ನಾವು ಅನುಭವಿಸ್ಬೇಕಾಗ್ತಿತ್ತು. The plastic material, plastic material ಇಲ್ಲ ಅಂದರೆ ಏನಾಗೋದು, ಎಲ್ಲ ವಸ್ತುಗಳನ್ನು ನಾವು ಹತ್ತಿಯಲ್ಲಿ ಅಥವಾ ನ್ಯಾಚುರಲ್ ವಸ್ತುಗಳಲ್ಲೇ ಮಾಡಬೇಕಾಗ್ತಿತ್ತು. ಎಕ್ಸ್ರೇ, ಎಕ್ಸ್ರೇ ಇಲ್ಲ ಅಂದರೆ, ಎಕ್ಸ್ರೇ ಕಂಡುಹಿಡ್ದಿಲ್ಲ ಅಂದರೆ ಏನಾಗ್ತಿತ್ತು, have to suffer from diseases. ಕೆಲವೊಂದು ಕಾಯಿಲೆ ಬಂದಾಗ ಅದು ಏನಾಗಿದೆ, ಯಾಕಾಗಿದೆ ಅನ್ನೋದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ. Main, make a list of all the words that come to your mind when you hear the word lighthouse. Read out the list of to the class. Light ಹೌಸ್ನ ನೋಡಿದ ತಕ್ಷಣ ನೀವು ಕಾಣ್ತಾ ಇದ್ದೀರಲ್ಲ ಈಗ ಸ್ಕ್ರೀನಲ್ಲಿ, ಲೈಟ್ ಹೌಸ್ನ ನೋಡಿದ ತಕ್ಷಣ ನಿಮ್ಗೇನೆಲ್ಲ ಜ್ಞಾಪಕ ಬರುತ್ತೆ? Fi find out who has written the maximum number of words. ಇದನ್ನು ನೀವು ಆ್ಯಕ್ಟಿವಿಟಿಯಾಗಿ ಮಾಡ್ಬೋದು ಕ್ಲಾಸಲ್ಲಿ. ಯಾರು ಜಾಸ್ತಿ ವರ್ಡ್ಸ್ ಬರೆದಿದ್ದಾರೆ ಲೈಟ್ ಹೌಸ್ ಬಗ್ಗೆ ಅಂತ ನೋಡ್ಬೋದು. ಸೊ ಇಲ್ಲಿ ಕೆಲವೊಂದು ವರ್ಡ್ಸ್ನ ನಾನು ಬರೀತಾ ಇದ್ದೀನಿ. The ship, rock beach, shipwreck, etcetera. ಈಗ ಪಾಠ ನೋಡೋಣ. Now let us read the lesson on the invention and uses of the lighthouse. Lighthouse ಅಥವಾ ಬೆಳಕಿನ ಮನೆ ಅಥವಾ ಬೆಳಕಿನ ಗೃಹ, ಇದನ್ನು ಹೇಗೆ ಕಂಡು, ಇನ್ವೆನ್ಷನ್ ಅಂದರೆ ಕಂಡುಹಿಡಿಯೋದು ಅಥವಾ ಆವಿಷ್ಕಾರ ಮಾಡೋದು. ಲೈಟ್ ಹೌಸನ್ನು ಹೇಗೆ ಕಂಡುಹಿಡಿದ್ರು, ಅದರ ಹಿಂದಿನ ಕತೆ ಏನು ಅನ್ನೋದನ್ನು ಈ ಪಾಠದಲ್ಲಿ ನಾವು ಕಲಿಯೋಣ. Rajiv and his father Madhav were very happy the day. Rajiv was especially thrilled because his father would take him out on a visit to the lighthouse. Rajiv ಹಾಗೂ ಅವರ ತಂದೆ ಮಾಧವ್ ಅವರು ಬಹಳ ಖುಷಿಯಾಗಿದ್ದರು ಆ ದಿನ. ಯಾಕೆ ಅಂದರೆ ರಾಜೀವನವತ್ತು ಮಾಧವ್ ಅವರು ಎಲ್ಲಿ ಕರ್ಕೊಂಡು ಹೋಗ್ತಿದ್ರು? ಲೈಟ್ ಹೌಸ್ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. ಆದ್ದರಿಂದ ರಾಜೀವ್ ಏನಾಗಿದ್ದ, ತುಂಬ ಥ್ರಿಲ್ ಆಗಿದ್ದ, ಥ್ರಿಲ್ ಆಗಿ ಭಾವುಕನಾಗಿದ್ದ ಅಥವಾ ಉತ್ಸಾಹಭರಿತನಾಗಿದ್ದ ಅಂತ. They started out in the evening by five P M and reached the shore by six P M. Madhav pointed out to the lighthouse in the distance. It was a tall, strong building in the shape of a tower with powerful lights at the top. Madhav ಮತ್ತು ಅವರ ಮಗ ರಾಜೀವ್ ಇವರಿಬ್ಬರು ಕೂಡ ಐದು ಗಂಟೆಗೆ ಮನೆಯಿಂದ ಹೊರಟು ಆರು ಗಂಟೆಗೆ, ಅಂದರೆ ಒಂದು ಗಂಟೆ ಅವರಿಗೆ ಟ್ರಾವೆಲ್ ಮಾಡಬೇಕಾಗಿತ್ತು. ಆರು ಗಂಟೆಗೆ ಅವರು ಸೀ ಶೋರ್ಗೆ ರೀಚ್ ಆಗ್ತಾರೆ. ಸೀ ಶೋರ್ ಅಂದರೆ ಏನು? ಸಮುದ್ರದ ದಂಡೆ.
ಸೊ ಅಲ್ಲಿಗೆ ರೀಚ್ ಆಗ್ತಾರೆ. ಅದಾದಮೇಲೆ ಮಾಧವ್ ಏನು ಮಾಡ್ತಾರೆ, ದೂರದಿಂದನೇ ಲೈಟ್ ಹೌಸನ್ನು ಮಗನಿಗೆ ತೋರಿಸ್ತಾರೆ. ಹೇಗಿತ್ತು lighthouse? It was a tall, ಅಂದರೆ ಉದ್ದ ಇತ್ತು, ಸ್ಟ್ರಾಂಗ್ ಬಿಲ್ಡಿಂಗ್, ಎತ್ತರವಾದ, ಅದೇ ರೀತಿಯಲ್ಲಿ ಬಲಿಷ್ಠವಾದ ಒಂದು ಕಟ್ಟಡ. ಶೇಪ್ ಆಫ್ ಅ ಟವರ್, ಟವರ್ನ ಹಾಗೆ, ಅಂದರೆ ಲಂಬವಾದಂಥ ಒಂದು ಕಟ್ಟಡವಾಗಿದ್ದು ಅದರ ಮೇಲೆ ಏನು ಹತ್ತುತ್ತಾ ಇತ್ತು? ಲೈಟ್ ಉರಿತಾ ಇತ್ತು, ದೀಪ ಉರಿತಾ ಇತ್ತು. Rajiv asked his father, Papa, what is the use of this lighthouse? Rajiv ಕೇಳ್ತಾನೆ, ಅಪ್ಪ ಈ ಲೈಟ್ ಹೌಸ್ ಯಾಕೆ ಮಾಡ್ತಾರೆ, ಈ ದೀಪದ ಗೃಹವನ್ನು ಯಾಕೆ ಮಾಡ್ತಾರೆ, ಅದು ಏನಕ್ಕೆ ಬೇಕಾಗಿದೆ ಅಂತ. Madhav said, they help the sailors to know where the land is and what place they are near. Sometimes they are on the seashore and sometimes in the sea. They are in the place which are dangerous to ships and they help to warn and guide the sailors. ಯಾಕೆ ಆಗ ಮಾಧವ್ ಹೇಳ್ಕೊಡ್ತಾರೆ ಯಾಕೆ ಇದನ್ನು ಮಾಡ್ತಾಯಿದ್ರು ಅಂದರೆ ಲೈಟ್ ಹೌಸನ್ನ ಯಾಕೆ ನಿರ್ಮಾಣ ಮಾಡ್ತಾಯಿದ್ರು. ಲೈಟ್ ಹೌಸನ್ನು ನಿರ್ಮಾಣ ಮಾಡ್ತಿದ್ದಿದ್ದು ಯಾಕಂದರೆ ಅಂದರೆ ಸಮುದ್ರದ ದಂಡೆಯಲ್ಲಿ ಇದನ್ನು ನಿರ್ಮಾಣ ಮಾಡ್ತಾಯಿದ್ರು. ಕೆಲವೊಮ್ಮೆ ಸಮುದ್ರ ದಂಡೆಯಲ್ಲಿ, ಕೆಲವೊಮ್ಮೆ ಸಮುದ್ರದ ಮಧ್ಯದಲ್ಲಿ. ಏನಕ್ಕೆ ಯೂಸ್ ಮಾಡ್ತಾಯಿದ್ರು ಅಂದರೆ ಸಮುದ್ರದಲ್ಲಿ ಆಗುವಂತಹ ಕೆಲವೊಂದು ಅಪಘಾತಗಳನ್ನು ತಪ್ಪಿಸ್ಲಿಕ್ಕೋಸ್ಕರ. ಅಂದರೆ ಸಮುದ್ರದಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ, ಯಾತ್ರೆ ಮಾಡಬೇಕಾದ್ರೆ ಏನಾಗ್ತಾಯಿತ್ತು, ನಾವಿಕರಿಗೆ ದಡ ಯಾವುದು ಗೊತ್ತಾಗ್ತಿರ್ಲಿಲ್ಲ, ಯಾವ ದಡಕ್ಕೆ ರೀಚ್ ಆಗಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಈ ಲೈಟ್ ಹೌಸ್ನಿಂದ ಏನಾಯ್ತು ಅಂದರೆ, ಲೈಟ್ ಹೌಸಲ್ಲಿ ಇದ್ದಾಗ ಅದರ ಮೇಲಿರೋ ಬೆಳಕು ನೋಡಿಬಿಟ್ಟು ನಾವಿಕರು ಏನು ಮಾಡ್ತಿದ್ರು, ಓ ಇದು ಸಮುದ್ರದ ದಂಡೆ, ಅಂದರೆ ಭೂಮಿ ಇರುವ ಜಾಗ, ನಾನು ಅಲ್ಲಿಗೆ ನಾವು ಅಲ್ಲಿಗೆ ಸಮ್ ನಮ್ಮ ನಾವು ಹಡಗನ್ನು ತಲುಪಿಸ್ಬೇಕು ಅಂತ ಅವರು ಯಾತ್ರೆ ಮಾಡ್ತಾಯಿದ್ರು. ಅದಕ್ಕೋಸ್ಕರ ಈ ಲೈಟ್ ಹೌಸ್ಗಳನ್ನ ನಿರ್ಮಾಣ ಮಾಡ್ತಾಯಿದ್ರು. Rajiv was curious. He said, but how do they work? ಆದರೆ ಅದು ಹೇಗೆ ವರ್ಕ್ ಆಗುತ್ತೆ, ಯಾಕಂದರೆ ಅದು ಅಷ್ಟು ಎತ್ತರದಲ್ಲಿದೆ ಅಲ್ವಾ, ಆ ದೀಪ ಹೆಂಗೆ ಉರಿಯುತ್ತೆ ಅಂತ ಕೇಳ್ದ. Madhav replied, modern lighthouses are powerful electric lights. Madhav ಅವ್ರು ಹೇಳ್ತಾರೆ, ಈ ಮಾಡರ್ನ್ ಲೈಟ್ ಹೌಸ್ ಅಂದರೆ ಆಧುನಿಕ ಲೈಟ್ ಹೌಸ್ಗಳೇನಿದೆ ಅವುಗಳು ಯಾವುದರಿಂದ, ಎಲೆಕ್ಟ್ರಿಕ್ ಪವರ್ನಿಂದ ಅದು ವರ್ಕ್ ಆಗತ್ತೆ. Rajiv asked, but what about those days when there was no electricity? Rajiv ಅವಾಗ ಕುತೂಹಲದಲ್ಲಿ ಕೇಳ್ತಾನೆ, ಆದರೆ ಹಿಂದಿನ ಕಾಲದಲ್ಲಿ ಕರೆಂಟೇ ಇಲ್ಲದೇ ಇರೋ ಟೈಮ್ನಲ್ಲಿ ಇದು ಹೇಗೆ ಯೂಸ್ ಆಗ್ತಾ ಇತ್ತು? ಯಾಕಂದರೆ ಅವಾಗ ಕರೆಂಟ್ ಇರಲಿಲ್ವಲ್ಲ, ಆವಾಗ ಇದು ಹೇಗೆ ವರ್ಕ್ ಮಾಡ್ತಾಯಿದ್ರು?
Mahadev laughed. You are a clever boy, my son. In olden days, wood fires would be lit in the high places on the shores. Later, a large number of candles were used to used with glass around them to keep to keep out the wind. ಆಗ ಮಾಧವ್ಗೆ ಖುಷಿ ಆಗುತ್ತೆ ಮಗ ಕ್ವಶನ್ ಕೇಳಿದಾಗ, ಯಾಕಂದರೆ ಅವನು ನೋಡ್ತಾ ಇರೋದನ್ನು ಅರ್ಥ ಮಾಡ್ಕೊತಾ ಇದ್ದ. ಸೊ ಅವನು ಆವಾಗ ಹೇಳ್ತಾನೆ, ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರು ಅಂದರೆ ಸೌದೆಗಳನ್ನು ಉರಿಸಿ ಆ ಬೆಳಕಲ್ಲಿ, ಆ ಬೆ ಸೌದೆನ ಉರಿಬೇಕಾದ್ರೆ ಬೆಳಕು ಬರುತ್ತಲ್ಲ, ಅಂದರೆ ಬೆಂಕಿ ಬರುತ್ತಲ್ಲ, ಆ ಬೆಂಕಿಯನ್ನು ಮೊದಲಿನ ಕ ಹಿಂದಿನ ಕಾಲದಲ್ಲಿ ಈ ಲೈಟ್ ಹೌಸ್ಗಳಲ್ಲಿ ಬೆಳಕು ಕಾಣಲಿಕ್ಕೆ ಯೂಸ್ ಮಾಡ್ತಾಯಿದ್ರು. ಮತ್ತೆ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಅಂದರೆ ಕ್ಯಾಂಡಲ್ಗಳನ್ನ ಹತ್ತಿಸಿಡ್ತಿದ್ರು. ದೊಡ್ಡ ದೊಡ್ಡ ಕ್ಯಾಂಡಲ್ನ ಹತ್ತಿಸಿ ಅದ್ರ ಸುತ್ತ ಗಾಜನ್ನು ಗಾಜಿನ ಕವರ್ ಹಾಕಿಬಿಟ್ಟು ಇಡ್ತಾಯಿದ್ರು. ಯಾಕೆ ಗಾಜಿನ ಕವರ್ ಹಾಕ್ತಾಯಿದ್ರು? ಗಾಳಿ ಬರಬೇಕಾದ್ರೆ ಅದು ಆರು ಹೋಗಬಾರ್ದು ಅಂತ. You know, Rajiv, in those days before lighthouses were built, sailors who got lost in the sea had no ways of getting back to land. They also had the danger of dashing against high rocks in the darkness in the sea or being unable to see which was a safe place to land. These lighthouses guided them to safety. ಆಮೇಲೆ ಮಗನ ಹತ್ರ ಮಾಧವ್ ಅವರು ಹೇಳ್ತಾರೆ, ಹಿಂದಿನ ಕಾಲದಲ್ಲಿ ಏನಾಗ್ತಾ ಇತ್ತು ಅಂದರೆ ಲೈಟ್ ಹೌಸು ಇಲ್ಲದಕ್ಕಿಂತ ಮುಂಚೆ ಅಂದರೆ ಈ ನಾವಿಕರಿಗೆ ದಡ ಯಾವುದು ಅಂತ ಗೊತ್ತಾಗ್ತಿರ್ಲಿಲ್ಲ. ಹಾಗೆ ದಡ ಯಾವುದು ಅಂತ ಗೊತ್ತಾಗದೇ ಇರೋ ಸಂದರ್ಭದಲ್ಲಿ ಅದೇ ಜೊತೆಗೆ ದೊಡ್ಡ ದೊಡ್ಡ ಬಂಡೆಗಳಿರಬೇಕಾದ್ರೆ ಹಡಗು ಹೋಗ್ಬಿಟ್ಟು ಆ ಬಂಡೆಗೆ ಹೊಡೆದು ಹಡಗು ನುಚ್ಚು ನೂರಾಗೋ ಸಾಧ್ಯತೆಗಳು ಇರ್ತಾಯಿತ್ತು. ಅದ್ರ ಜೊತೆಗೆ ದಾರಿ ತಪ್ಪು ಹೋಗೋ ಚಾನ್ಸಸ್ಸು ಇರ್ತಾಯಿತ್ತು. ಈ ಲೈಟ್ ಹೌಸ್ಗಳನ್ನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ನಾವಿಕರು ಕಳೆದು ಹೋಗುವಂಥದ್ದು ಪ್ರಮಾಣ ಕೂಡ ಕಡಿಮೆ ಆಯ್ತಂತೆ. Rajiv asked, Papa, when was the first lighthouse built? ಆವಾಗ ರಾಜೀವ್ ಮತ್ತೂ ಕುತೂಹಲದಿಂದ ಕೇಳ್ತಾನೆ, ಫಸ್ಟು ಲೈಟ್ ಹೌಸ್ನ ಅಂದರೆ ಫಸ್ಟು ಬೆಳಕಿನ ಗೃಹವನ್ನು ಯಾವಾಗ ಕಟ್ಟಿಸಿದ್ರು ಅಂತ. I don't know, my son, Madhav replied. Madhav ಹೇಳ್ತಾನೆ, ನನಗೆ ಗೊತ್ತಿಲ್ಲ ಮಗನೇ, ಯಾವಾಗ ಕಟ್ಟಿಸಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ but I believe that in the olden days many fishermen were lost in the sea and were unable to return home. ಆದರೆ ಒಂದು ವಿಷಯ ಮಾತ್ರ ನನಗೆ ಗೊತ್ತು, ನಾನು ನಂಬಿದ್ದೀನಿ. ಅವನು ಹೇಳ್ತಾನೆ, I believe ಅಂತ ಹೇಳ್ತಾನೆ ನೋಡಿ, ನಾನು ನಂಬಿದ್ದೀನಿ ಏನಂತ ಅಂದರೆ ಹಿಂದಿನ ಕಾಲದಲ್ಲಿ ತುಂಬ ಜನ ದಾರಿ ತಪ್ಪಿ ಮನೆಗೆ ಬಂದು ತಲುಪದೇ ಇರ್ತಾಯಿದ್ರು. ಹೆಚ್ಚಾಗಿ ಈ ಮೀನು ಹಿಡಿಯೋಕ್ಕೆ ಹೋಗೋರಿಗೆ ದೂರ ಕಡಲಲ್ಲಿ ಈಗ ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ, ಆ ಕಡೆ ಟರ್ನ್ ಆಗಬೇಕು, ಈ ಕಡೆ ಟರ್ನ್ ಆಗಬೇಕು ಅಂತ ಗೊತ್ತಾಗುತ್ತೆ, ರೋಡ್ ಕಾಣುತ್ತೆ. ಆದರೆ ಸಮುದ್ರದಲ್ಲಿ ರೋಡ್ ಇಲ್ಲ ಅಲ್ವಾ? ಆವಾಗ ದಾರಿ ತಪ್ಪೋ ಚಾನ್ಸಸ್ ತುಂಬ ಇರ್ತಿತ್ತಂತೆ. ಈ ಲೈಟ್ ಹೌಸ್ಗಳ ನಿರ್ಮಾಣ ಆಗೋದಕ್ಕಿಂತ ಮುಂಚೆ ದಾರಿ ತಪ್ಪಿ ತುಂಬ ಜನ ಕಳೆದು ಹೋಗ್ತಾಯಿದ್ರು. ಮತ್ತೆ ಮನೆಗೆ ಮೀ ಮೀನುಗಾರರು ಏನು ಮಾಡ್ತಿದ್ರು ಅಂದರೆ ಮತ್ತೆ ಮನೆ ತಲುಪ್ತಿರ್ಲಿಲ್ಲ ಅಂತೆ. The people on the land were worried and yet helpless to guide them. ಆದರೆ ಮನೇಲಿರುವಂಥವ್ರು ಸಮುದ್ರಕ್ಕೆ ಹೋದವ್ರು ಕಳೆದೋದ್ರೆ ಅವ್ರನ್ನ ಕಂಡುಹಿಡಿಯಲಿಕ್ಕೆ ಕಷ್ಟ ಆಗ್ತಾಯಿದ್ರು. ಮನೇಲಿರುವಂಥವ್ರು ಟೆನ್ಷನ್ ತೊಗೊಂಡು ಕೂರಬೇಕಿತ್ತೆ ಹೊತ್ತು ಅದಕ್ಕೆ ಪರಿಹಾರ ಕಂಡುಹಿಡಿಯೋಕೆ ಆಗ್ತಾ ಇರಲಿಲ್ಲ. ಆ ಸಮಯದಲ್ಲಿ ನೋಡಿ ಏನು ಮಾಡಿದರು ಅಂತ. Then a group of clever young men hit upon this idea. ಕೆಲವೊಂದು ಬುದ್ಧಿವಂತ ವ್ಯಕ್ತಿಗಳು ಅಥವಾ ಕೆಲವೊಂದು ಬುದ್ಧಿವಂತ ಯುವಜನರು ಒಂದು ಪ್ಲ್ಯಾನ್ ಮಾಡಿದರು. ಏನು ಪ್ಲ್ಯಾನ್ ಮಾಡಿದರು? They collected a few huge logs. Logs ಅಂದರೆ ಮರದ ಪೀಸ್ಗಳು ಅಥವಾ ಮರದ ದಿಮ್ಮಿ, and lots of dry branches and set fire on them. ಅವ್ರು ಏನು ಮಾಡಿದರು, ಈಗ ತುಂಬ ಜನ ನಾವಿಕರು ಕಳೆದೋದಂಥ ಸಮಯದಲ್ಲಿ ತುಂಬ ಇವರು ಮರದ ದಿಂಬಿಗಳನ್ನೆಲ್ಲ ಒಟ್ಟಾಕಿ ಅದರ ಜೊತೆಗೆ ಒಣಗಿದಂಥ ಎಲೆಗಳನ್ನು ಮತ್ತು ತೆಂಗಿನ ಗರಿಗಳನ್ನು ಇದನ್ನೆಲ್ಲ ಕೂಡಿಸ್ಬಿಟ್ಟು ಬೆಂಕಿ ಹಾಕಿದ್ರು ಅದಕ್ಕೆ. They were laughed at by elders. ಇದು ನೋಡಿಬಿಟ್ಟು ಆ ಮನೆ ಆ ಊರಿನ ಹಿರಿಯರೆಲ್ಲ ನಗಾಡಿದ್ರಂತೆ ಫಸ್ಟು, ಅವ್ರನ್ನ ನೋಡಿ ತಮಾಷೆ ಮಾಡಿದ್ರಂತೆ. ಆದರೆ ಇವ್ರ ಪ್ರಯತ್ನ ಬಿಡಲಿಲ್ಲ. But they continue to keep the fire burning. ಬೆಳಗ್ಗೆ ತನಕ ಬೆಳಗ್ಗೆ ತನಕ ಆ ಬೆಂಕಿನ ಉರಿಸಿದ್ರು. In the early hours of next morning the fishermen sailed home. Next ದಿನ ಅಂದರೆ ಮಾರನೇ ದಿನ ಏನಾಯಿತು, ಈ ಬೆಳಕನ್ನು ನೋಡಿ ದೂರದಿಂದ ಟ್ರಾವೆಲ್ ದೂರದಿಂದ ಯಾತ್ರೆ ಮಾಡ್ತಾ ಇದ್ರಲ್ವ ಯಾರು, ಮೀನುಗಾರರು, ಅವರು ಮನೆ ತಲುಪಿದ್ರು. They said that they had been guided from the land and saved only because of the light of this fire. ಬಂದಾಗ ಅವ್ರು ಹೇಳಿದರು, ನಾವು ಆ ದೂರದಲ್ಲಿ ಕಾಣ್ತಾ ಇತ್ತಲ್ಲ, ದೂರದಲ್ಲಿ ಈ ಯುವಕರು ಹಾಕಿದ್ದ ಬೆಂಕಿ ನೋಡಿ ಆ ಬೆಂಕಿಯನ್ನು ಏಮ್ ಮಾಡಿಕೊಂಡು ಆ ಬೆಂಕಿ ಅಲ್ಲಿದೆ ಅಂತ ಆ ದಾರಿಯಲ್ಲೇ ನಾವು ಬಂದ್ವಿ, ಹಾಗಾಗಿ ನಾವು ಬಚಾವಾದ್ವಿ ಅಂತ ಹೇಳಿದ್ರಂತೆ. Which they had seen from the distance. ದೂರದಿಂದ ಅವರು ಆ ಬೆಂಕಿನ ನೋಡಿ ಆ ದಾರಿನಲ್ಲಿ ಬಂದರು ಅಂತ ಹೇಳ್ತಾರೆ. ರಾಜೀವ್ ಎಕ್ಸ್ಕ್ಲೈಮ್ಡ್. ಎಕ್ಸ್ಕ್ಲೈಮ್ ಅಂದರೆ ಆಶ್ಚರ್ಯ ಪಡೋದು. How clever of the humans. ಎಷ್ಟು ಎಕ್ಸ್ ಆಶ್ಚರ್ಯ ಚಿಹ್ನೆ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ರಾಜೀವ್ ಹೇಳ್ತಾನೆ, ಎಷ್ಟು ಬುದ್ಧಿವಂತರು ಈ ಮನುಷ್ಯರು ಅಂತ. Mahadev said, Yes, now shall we go home after you have your favourite ice cream? ಸರಿ, ಹಾಗಾದರೆ ಇಷ್ಟೆಲ್ಲ ನೋಡಿದೆ ಅಲ್ಲ, ಖುಷಿಯಾಗಿದೆ ಅಲ್ವಾ? ಇವಾಗ ನಿಂಗೊಂದು ಐಸ್ ಕ್ರೀಮು ಕುಡಿಸ್ತೀನಿ, ನಿನಗಿಷ್ಟ ಇರುವಂಥ ಐಸ್ ಕ್ರೀಮ್ ಕುಡಿಸಿದ್ಮೇಲೆ ಮನೆಗೆ ಹೋಗೋಣವಾ ಅಂತ ಕೇಳ್ತಾರೆ ಅಪ್ಪ. Rajiv said, "Oh yes papa, thank you." ಅಪ್ಪನಿಗೆ ಮಗ ತುಂಬ ಖುಷಿ ಆಯಿತು, ಯಾಕಂದರೆ ಅವನಿಗೆ ಲೈಟ್ ಹೌಸ್ ನೋಡ್ದ, ತುಂಬ ವಿಷಯ ತಿಳ್ಕೊಂಡ, ಖುಷಿಯಾಗಿ ಅವ್ನು ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾನೆ. ಸೊ ಇಂದಿನ ಪಾಠ ಇಲ್ಲಿಗೆ ನಿಲ್ಲಿಸ್ತೀನಿ ಮಕ್ಕಳೇ. ನಾಳೆ ಈ ಪಾಠದ ನೋಟ್ಸನ್ನು ಕೊಡ್ತೇನೆ. ನಿಮಗೆ ವಿಡಿಯೋ ಇಷ್ಟ ಆದರೆ ಇದಕ್ಕೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಇದನ್ನು ಶೇರ್ ಮಾಡಿ. Thank you for watching. Happy learning.